ನಮ್ಮ ದಿನನಿತ್ಯಕ್ಕೇನೊಂದುಲ್ಲ ತೂವೊಂದುಲ್ಲ. ಅವಳು ಆಯನ ಕೊಲೆ ಮಲ್ತೇರು, ಮೂಲು ಮ್ಯಾನ್ ಕೆರಿಯರು, ಅವಳು ಅತ್ಯಾಚಾರ, ಮೂಲು ದೊಂಬಿ ಗಲಾಟೆ ಪೆಟ್ಟಂದು. ಆ ಬದುಕು ನನೇ ಬಂಗಾತಂಡು. ಪಾಪದಪ್ಪೆ ಜೋಕ್ಲೆನ ಕೇರ್ಪುನ ನೋಪುನ ಮಲ್ತದು ಪೊರ್ಲು ತೂವೊಂದುಲ್ಲೇರು ಕಲ್ವ ಕಪಟದಿಂಜಿ ಮನುಷ್ಯರು. ಜಾತಿ ದ್ವೇಷ ದೊಂಬಿ ಗಲಾಟೆ ಮಲ್ಪಾದು ತಾನು ಮದೇಟು ಕುಲ್ಲುದು ತೆಲ್ತೊಂದುಂಡು ಬೇತೆನೆ ಒಂಜಿ ಕೂಟು. ಏರೆಗ್ ಬೋಡಾದು ದಾಯೆಗ್ ಬೋಡಾದು ಒಂದು ನಮ್ಮ ಸಂಸ್ಕೃತಿಯ ಸೌಹಾರ್ದತೆ ಪನ್ಪಿನ ನಮ್ಮ ತುಳುನಾಡದ ಪರಂಪರೆಡೆ ಬತ್ತದಿನ. ಇತ್ತೆಲ ಉಳ್ಳಾಲದ ಉಳಿಯ ದೈವಸ್ಥಾನದ ಸುರುತ ಪುರುಸಾದ ಸಂದುನಿ ಅಂತೋನಿ ಪೊರ್ಬುಲೆನ ಇಲ್ಲಗ. ಬಪ್ಪನಾಡದ ಜಾತ್ರೆಗೆ ಬಪ್ಪ ಬ್ಯಾರಿನ ವಂಶದಕ್ಲು ಬತ್ತದ ಸೇರಂಡನೆ ಬಪ್ಪನಾಡದ ದುರ್ಗೆಗೆ ಪೂಜೆ ಸಂದಯ ತಾಪನಿ. ಮಾಡದ ಅರಸು ಮಂಜಿಷ್ನಾರ್ನ ಜಾತ್ರೆಗೆ ಕೈತಲ್ದ ಪಳ್ಳಿಗೆ ದರ್ಶನ ನಡುಪೋದು ಜಾತ್ರೆದಲ್ಲಿ ಪೋಲೆ ಕೊರ್ಪಿನ ಇತ್ತೆಲ ಉಂಡು. ಕಾರ್ಕಳದ ಅತ್ತೂರು ಜಾತ್ರೆ ಸಾಂತಮಾರಿಗೆ ಮಾತೆರ್ಲ ಪೋಪೇರು, ಅವಲು ಜಾತಿ ಭೇದ ಇಜ್ಜಿ. ಉಳ್ಳಾಲದ ಉರುಸುಗು ಮಾತೆರ್ಲ ಒಂಜಪ್ಪೆ ಜೋಕಲ್ಲೆ ಕಪೋಪ. ಸೌಹಾರ್ದತೆಡು ಒಂಜಿ ಕಡೆಟು ಒಗ್ಗಟ್ಟಾತ, ಕುಡೊಂಜಿ ಕಡೆಟು ಜಾತಿ ಜಾತಿಯಿಂದ ಲಡಾಯಿ ಮಲ್ಪುವ. ಸೌಹಾರ್ದತೆಗೆ ಇತ್ತೆಲ ಜೀವ ಉಂಡು. ಪಾಚಿ ಪತ್ತಿದಿ ಕಣ್ಣುಗು ಅವು ತೋಜೊಂದಿಜ್ಜಿ. ಅವೇನು ನಮ್ಮ ನಾಡೋಡಾತೆ ಓಲು ನಾಡುನು.